ನಮಸ್ಕಾರ ಎಲ್ರಿಗೂ, ನಾನು ಸಂಗೀತ ರಾಜೀವ್. ನಮ್ಮ ಚಿತ್ರ Nimita mattra ಬಿಡುಗಡೆ ಆಗಿದೆ. ಅನ್ಫಾರ್ಚುನೇಟ್ಲಿ ನಮಗೆ ತುಂಬ ಕಮ್ಮಿ ಸ್ಕ್ರೀನ್ಸ್ ಸಿಕ್ಕಿದೆ ಕರ್ನಾಟಕದಲ್ಲಿ. ಆದರೆ ನಮಗೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬರ್ತದೆ. ಇದುವರೆ ತನಕ ನೋಡಿರೋರೆಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಬನ್ನಿ, ಥಿಯೇಟರ್ಸಿಗೆ ಬಂದು ಸಿನಿಮಾನ ನೋಡಿ, ಸೊ that ನಮ್ಗೆ ಇನ್ನೂ ಸ್ಕ್ರೀನ್ಸ್ ಜಾಸ್ತಿ ಸಿಕ್ಕುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ನಮಗೆ ಬುಕ್ ಮೈ ಶೋ ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ತಿಳಿಸಿ. ಈ ಸಿನಿಮಾನ OTTಗೆ ಬರೋ ತನಕ ಕಾಯಬೇಡಿ ದಯವಿಟ್ಟು. ಈ ಸಿನಿಮಾ ಯಾಕೆ ನೀವು ಥಿಯೇಟ್ರಲ್ಲಿ ನೋಡಬೇಕು ಅಂದರೆ ಆ ಎಕ್ಸ್ಪೀರಿಯನ್ಸೇ ಬೇರೆ ಇದೆ. ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು ಏನು ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you.
Movie ತುಂಬ ತುಂಬ ಚೆನ್ನಾಗಿದೆ. I am so proud first of all Sangeetha ಬಗ್ಗೆ. ಬೀಯಿಂಗ್ ಅನ್ ಆರ್ಟಿಸ್ಟ್, ಸಿಂಗರ್ ಆಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿ, ಈಗ ಮೂವಿ ಮಾಡಿ, I mean, and ಎಷ್ಟು ನ್ಯಾಚುರಲ್ ಆಗಿ ಮಾಡಿದಾಳೆ ಅಂದರೆ, ಲಾಸ್ಟ್ ಸೀನಲ್ಲಂತೂ I was like, ನಂಗೆ ತುಂಬ ಸೊ ಕನ್ವಿನ್ಸಿಂಗ್, ನಂಗೆ ಒಂಥರ ಗೂಸ್ ಬಂಪ್ಸ್ ಬಂದ್ಬಿಡ್ತು ಲಾಸ್ಟ್ ಸೀನ್ ಅವಳು ಆ್ಯಕ್ಟಿಂಗ್ ನೋಡಿ. I am really surprised and pleasantly surprised. Movie ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಕಮರ್ಷಿಯಲೈಸ್ಡ್ ಆಗಿ ಏನೋ ಒಂದು ಎಲಿಮೆಂಟ್ ನೀವು ನೋಡದೇ ಇರ್ಬೋದು, but it's very nice, thrilling, gripping movie. ಖಂಡಿತ ಎಲ್ಲರೂ ಬಂದು ನೋಡಿ. Thank you.
ನನ್ನ ಹೆಸರು ಸಾಂಗವಿ ಅಂತ. ನಾನು Nimita Mattraದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆಮೇಲೆ ಈ ಮೂವಿ ಸ್ವಲ್ಪ ಥ್ರಿಲ್ ಆಗಿದೆ ನೋಡೋಕ್ಕೆ. ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ ಅಂತ ಇದ್ದೀನಿ.
ಎಷ್ಟು ಥ್ರಿಲ್ ಆಗಿದೆ ಈಗ?
ತುಂಬ ಚೆನ್ನಾಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಚೆನ್ನಾಗಿದೆ. ಸೊ ನಿಮಗೆ ನಂಗೆ ಅಂದರೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಓಕೆ, ಇವತ್ತು ನೀವು ಕುತ್ಕೊಂಡು ನೋಡಿದ್ರಲ್ಲ, ನಿಮ್ಮ ಜೊತೆ ಎಲ್ಲರೂ ಜನ ಬೇರೆಯವರೆಲ್ಲ ನೋಡಿದ್ರಲ್ಲ, ಅದು ನೋಡ್ಬೇಕಾದ್ರೆ ಏನು ಅನ್ನಿಸ್ತು?
ಹಾಂ. ಹಾಂ, ಅವ್ರಿಗೂ ಇಷ್ಟ ಆಯಿತು ಅನ್ನಿಸ್ತು. ಯಾಕಂದರೆ ಈಗ ಹಾಡು, ಆಮೇಲೆ ಲಾಸ್ಟಲ್ಲಿ ಎಲ್ಲರೂ ಲೈಕ್ ಏನಂತಾರೆ, ವಿಸಿಲ್ ಹೊಡೆಯೋದೆಲ್ಲ ಮಾಡಿದ್ರು. ಸೊ ನನಗೂ ಅನ್ನಿಸ್ತು, ಸೊ ಅವ್ರಿಗೂ ಇಷ್ಟ ಆಗಿದೆ ಅಂತ. ಸೊ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಬಂದು ನೋಡಿ.
ನೀನು ವಿಷಲ್ ಹೊಡೆದ?
ಹಾಂ, ನನಗಿಷ್ಟ ಆಯಿತು.
ಹೊಡೆದಿ? ಓಕೆ ಪುಟ್ಟ.
ನಾನು ಅರಳಿ ಅಂತ. ನಾನು ಈ ಸಿನಿಮಾದಲ್ಲಿ ಕೋ ರೈಟ್ರಾಗಿ ವರ್ಕ್ ಮಾಡಿದ್ದೀನಿ. ಡೈಲಾಗ್ಸ್ ಆ್ಯಂಡ್ 4 ಹಾಡಿಗೆ ಸಾಹಿತ್ಯ ಮಾಡಿದ್ದೀನಿ ಆ್ಯಂಡ್ ಒಂದು ಚಿಕ್ಕ ಪಾತ್ರದಲ್ಲೂ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಾವು ಆನ್ ಪೇಪರ್ಗಿಂತ ಶೂಟ್ ಮಾಡೋದ್ರಿಂದ ಹಿಡಿದು ಎಡಿಟ್ ಮಾಡಿ ಎಡಿಟ್ ಶೂಟಲ್ಲಿ ನೋಡಿದ್ದೀನಿ. ಸೊ ಹಲವಾರು ಸತಿ ಸಿನಿಮಾಗಳನ್ನ ಚೇಂಜಸ್ ಮಾಡಿದ್ದೀವಿ. ಬಟ್ ಇವತ್ತು post DTS, post background score ಎಲ್ಲ ಆದಮೇಲೆ ಇವತ್ತು ಫಸ್ಟ್ ಟೈಮ್ ನೋಡಿದ್ದೆ ನಾನು ಥಿಯೇಟ್ರಲ್ಲಿ. It's a different experience. So ನಾನು ಎಲ್ಲ ವೀಕ್ಷಕರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ, this is a theatrical experience cinema. ಅಂದರೆ OTTನಲ್ಲಿ ಮನೇಲಿ ಮೊಬೈಲಲ್ಲಿ ನೋಡೋದಕ್ಕಿಂತನೂ ನೀವು ಆನ್ಲೈನಲ್ಲಿ ನೋಡಿ ಮಜಾ ಮಾಡೋದಕ್ಕಿಂತನೂ ಥಿಯೇಟ್ರಲ್ಲಿ ನೋಡಿದರೆ ನಿಮಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಅದ್ಭುತವಾದ ಒಂದು ಸೌಂಡ್ ಮಿಕ್ಸಿಂಗ್ ಆಗಲಿ, ಹಾಡುಗಳಾಗಲಿ ನಿಮಗೆ ಅದ್ಭುತವಾಗಿ ನಿಮಗೆ ರೀಚ್ ಆಗುತ್ತೆ. And it's an immersive experience. So ನೀವು ಥಿಯೇಟ್ರಲ್ಲೇ ನೋಡಿದರೆ ನೀವು ಅದೊಂದು ಬೇರೆ ಪ್ರಪಂಚಕ್ಕೆ ಹೋಗಿ ಬರ್ತೀರಾ ಅನ್ನೋಂಥ ವಿಶ್ವಾಸ ಇವತ್ತು ಮೂಡಿ ಬಂದಿದೆ. ದಯಮಾಡಿ ಹೆಚ್ಚಿನ ಜನಕ್ಕೆ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿ.
ಕಮ್ಮಿ ಸ್ಕ್ರೀನ್ಗಳು ಸಿಕ್ಕಿದೆ ನಮಗೆ. 6 ಸ್ಕ್ರೀನ್ ಇದೆ ಸದ್ಯಕ್ಕೆ ಬೆಂಗಳೂರಿನಲ್ಲಿ. ಅದು ಬಿಟ್ಟು ಹುಬ್ಳಿನಲ್ಲಿದೆ, ಕುಂದಾಪುರದಲ್ಲಿದೆ, ಮಂಗಳೂರಲ್ಲಿದೆ ಹಾಗೂ ಮೈಸೂರಿನಲ್ಲಿದೆ. ಇನ್ನೂ ಜಾಸ್ತಿ ಆಗುತ್ತೆ ಸ್ಕ್ರೀನ್ಗಳು ಇವತ್ತಿನ ರಿವ್ಯೂಗಳ ನಂತರ ಅಂತ ಹೇಳಿದ್ದಾರೆ. ಸೊ ದಯಮಾಡಿ ಹೆಚ್ಚಿನ ಜನ ನೋಡಿ ಪ್ರೋತ್ಸಾಹಿಸಿ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋಬೇಡಿ. Thank you so much.
Thank you so much. ಯಾರ್ಯಾರು ಸಿನಿಮಾ ನೋಡೋಕೆ ಬಂದೀರಾ ಅವ್ರಿಗೆಲ್ಲ ತುಂಬ thank you. ನಮಗೆ ತುಂಬ ಕಮ್ಮಿ ಸ್ಕ್ರೀನ್ ಸಿಕ್ಕಿದೆ, ಬಟ್ ನಮಗೆ ಒಳ್ಳೆ ಸಪೋರ್ಟು, ಒಳ್ಳೆ ರಿವ್ಯೂಸ್ ಎಲ್ಲ ಬಂದರೆ ನಾಳೆಯಿಂದ ಸ್ಕ್ರೀನ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಸೊ ಆಡಿಯನ್ಸ್ ಪ್ಲೀಸ್ ಥಿಯೇಟರ್ಗೆ ಬಂದುಬಿಟ್ಟು ಸಿನಿಮಾ ನೋಡಿದ್ರೆ, ಒಳ್ಳೊಳ್ಳೆ ರಿವ್ಯೂಸ್ ಬರ್ದು ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ಯಾಗ್ ಮಾಡಿದ್ರೆ ಅದು ರಿವ್ಯೂಸ್ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಪ್ಲಸ್ ನಿಮ್ಮ ಸರ್ಕಲ್ ಅವ್ರಿಗೂ ರೀಚ್ ಆದರೆ ತುಂಬ ಚೆನ್ನಾಗಿ ಓಡೋ ಚಾನ್ಸಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಥಿಯೇಟ್ರಿಗೆ ಬಂದುಬಿಟ್ಟು ನೋಡಿ, ನಮಗೆ ಸ್ಕ್ರೀನ್ಸ್ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡಿ. Thank you.
ನಮಸ್ಕಾರ, ನಾನು ನಿಖಿಲ್ ಪಾರ್ಥಸಾರಥಿ ಅಂತ. ಮೂಲತಃ ನಾನು ಗಾಯಕ. ಇದರಲ್ಲಿ ನಟನೆ ಮಾಡುವಂಥ ಅವಕಾಶ ಕೂಡ ಸಿಕ್ತು. ಮೂವಿ ನಾನು ಎರಡನೇ ಸಲ ನೋಡ್ತೇನೆ, ಯಾಕಂದರೆ ರಿಲೀಸ್ ಆಗೋಕ್ಕೆ ಮುಂಚೆ ಒಂದ್ಸಲ ನೋಡಿದ್ದೆ. ಬಹಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ ಇರುವಂತಹ ಒಂದು ಚಿತ್ರ, ಅದ್ಭುತವಾದ ಶಾಟ್ಗಳಿದೆ. ಮಂಗಳೂರಿನ ಒಂದು ಅದು ಬೇಸಾಗಿ ತೊಗೊಂಡು ಅಲ್ಲಿಂದ ಒಂದಷ್ಟು ಕತೆ ಮುಂದುವರಿಯುತ್ತೆ. ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ಅವಕಾಶ ನನಗೂ ಸಿಕ್ಕಿರೋದು ನನ್ನ ಒಂದು ಸೌಭಾಗ್ಯ ಅಂತ ಹೇಳಬೇಕು. ಕನ್ನಡದ ಮೊದಲ ಪ್ಯಾರಾಸೈಕಲಾಜಿಕಲ್ ಥ್ರಿಲ್ಲರ್ ಮೂವಿ. ಸಂಗೀತ ಅಂತ ಲೀಡ್ ಆ್ಯಕ್ಟ್ರೆಸ್ ಇರೋರು ಅವ್ರು ನನ್ನ ಗೆಳತಿ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರೋಷನ್ ಅವರ ಅದ್ಭುತ ನಿರ್ದೇಶನ ಇದೆ. ಪ್ರದ್ಯುಮ್ನ ಅವರ ಬ್ಯೂಟಿಫುಲ್ ಸಾಹಿತ್ಯಕ್ಕೆ ನಾನು ಒಂದು ಹಾಡು ಕೂಡ ಹಾಡಿದ್ದೀನಿ ಚಿತ್ರದಲ್ಲಿ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು. ಚಿತ್ರಮಂದಿರದಲ್ಲೇ ಬಂದು ಎಲ್ಲರೂ ಹೆಚ್ಚಾಗಿ ಜನರು ಬಂದು ಚಿತ್ರ ನೋಡಿದ್ರೆ ನಮಗೂ ಒಂದು ಒಳ್ಳೆ ಪ್ರೋತ್ಸಾಹ ಇರುತ್ತೆ. ಬಹಳ ಇಷ್ಟ ಆಯಿತು ಚಿತ್ರ ಕೂಡ. ಸೊ ಎಲ್ರಿಗೂ ಆಲ್ the best ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. Thank you.